ಎಲ್ಲರಿಗೂ ನಮಸ್ಕಾರ. ನಾನು ರಾಧಾ ಶಾಮರಾವ್ ಧಾರವಾಡದಿಂದ. ಕರುನಾಡು ಹಣತೆ ಕವಿ ಬಳಗ, ಕರುನಾಡು ಕಣ್ಮಣಿ, ಕರುನಾಡು ಕಣ್ಮಣಿ ಬಳಗ ಹಾಗೂ Sumukana Nudi YouTube channel ರಾಜ್ಯಮಟ್ಟದ ಕವಿನುಡಿ ಸ್ಪರ್ಧೆ. ನನ್ನ ಕವನ ವಾಚನ. ಕೋಟಿ ಸಲಾಂ ಶೀರ್ಷಿಕೆ. ಸುಂದರ ಪಹಲ್ಗಾಮದಿ ಅಮಾಯಕರ ಕ್ರೂರ ಹತ್ಯೆ. ರಕ್ತದಲ್ಲಿ ಬೆರೆತ ಸಿಂಧೂರದಿ ಮಿಂದೆದ್ದ ರಣಕಾಳಿಯ ರುದ್ರ ತಾಂಡವ ನರ್ತನ. ಆಪರೇಷನ್ ಸಿಂಧೂರ ಯಾವುದು ಧರ್ಮ? ಪಾಕಿಸ್ತಾನಕ್ಕೆ ಕೊಟ್ಟ ಶಿಕ್ಷೆಯ ದಿಟ್ಟ ಉತ್ತರ. ಉಗ್ರರು ಉಗ್ರರ ನೆಲೆಗಳು ಪುಡಿ ಪುಡಿ ಧ್ವಂಸ. ನಾಗರಿಕರ ತಡವದೆ, ಹೆಣ್ಣು ಮಕ್ಕಳ ಜಗ್ಗಾಡದೆ, ಧರ್ಮಯುದ್ಧದಿ ಭಾರತದ ನಾಯಕ ಮೋದಿ. ನಾಡಿ ಮಾಡಿದ ದಾಳಿಗೆ ಪ್ರತಿದಾಳಿ, ಜನ ಸಂರಕ್ಷಕ, ದುಷ್ಟರ ಸಂಹಾರಕ. 101 ಸಲಾಂ ಮೋದಿಜಿ, ಕೋಟಿ ಸಲಾಂ. ಜೀವದ ಹಂಗು ತೊರೆದು ಉಗ್ರರ ಉಗ್ರರ ನೆಲೆ ನಾಶಗೈದ ನಮ್ಮ ಯೋಧರಿಗೆ. ಜಯ ಹಿಂದೂ ದೇಶ, ಜೈ ಭಾರತ್ ಮಾತೆ. ಎಲ್ಲರಿಗೂ ನಮಸ್ಕಾರ.